ಹಾಯ್, ನಮಸ್ತೆ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ರಾಜ್ಯದಲ್ಲಿ ಸುಮಾರು ರೈತರು ನಾನಾ ರೀತಿಯ ಕಸುಬುಗಳನ್ನ ಮಾಡಿ ನಷ್ಟವನ್ನ ಮತ್ತೆ ಲಾಭವನ್ನ ಕೂಡ ಪಡೆದಿದ್ದಾರೆ. ಆದ್ರೆ ಇವತ್ತು ನಾವು ಹೇಳುವಂತ ಒಂದು ಸುದ್ದಿ ನೋಡಿದ್ರೆ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ಆದ್ರೆ ಇವತ್ತು ನಾವು ತೋರಿಸುವಂತ ಒಂದು ರೈತರು ಕಡಿಮೆ ಆದಾಯದಲ್ಲಿ ವರ್ಷಕ್ಕೆ 10ರಿಂದ 15 ಲಕ್ಷ ಪಡುವಂತ ಒಂದು ಮೇಕೆ ಸಾಕುವಂತ ಒಂದು ರೈತನ ಕೂಡ ತೋರಿಸ್ತೀವಿ. ರೈತರು ಒಂದೊಂದು ಒಂದೊಂದು ಕಸುಬಲ್ಲಿ ಒಂದೊಂದು ತರ ವ್ಯವಸಾಯನ ಮಾಡಿ ಸುಮಾರು ಜನರ ಮೇಲಕ್ಕೆ ಬಂದಿರತಕ್ಕಂಥ ಇತಿಹಾಸ ಕೂಡ ಇದೆ. ಆದ್ರೆ ಇವತ್ತು ನಾವು ತೋರಿಸುವಂತ ಒಂದು ಕತೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಪಡುವಂಥದ್ದು. ಏನದು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ? ಒಂದು ವರ್ಷಕ್ಕೆ 5ರಿಂದ 10, 15 ಲಕ್ಷ ಪಡುವಂತ ಒಂದು ವ್ಯವಸಾಯ ಏನದು, ಕಸುಬು ಏನದು? ಬನ್ನಿ ಇವತ್ತು ತೋರಿಸ್ತೀವಿ. ನಮ್ಮ ಜೊತೆ ರೈತರಿದ್ದಾರೆ. ಒಂದೊಂದು ಮೇಕೆ ಕನಿಷ್ಠ 50ರಿಂದ 1.5, 2 ಕ್ವಿಂಟಾಲ್ ಬರುತ್ತೆ. ಸೊ ಅಂತ ಮೇಕೆಗಳನ್ನ ಸಾಕಿ ಇವತ್ತು ಸುಮಾರು ವರ್ಷಗಳಿಂದ ಈ ಕಸುಬುದಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆ ರೈತರು ಇವತ್ತು ನಮ್ಮ ಜೊತೆ ಇದ್ದಾರೆ. ವರ್ಷಕ್ಕೆ ಎಷ್ಟು ಆದಾಯ ಮಾಡ್ತಾರೆ, ಯಾವ ರೀತಿ ಅದನ್ನ ಬೆಳೆಸ್ತಾರೆ, ಅದಕ್ಕೆ ಯಾವ್ಯಾವ ಆಹಾರವನ್ನ ಹಾಕ್ತಾರೆ, ಯಾವ ರೀತಿ ಅದನ್ನ ಮಾರಾಟ ಮಾಡ್ತಾರೆ, ಯಾವ ಯಾವ ರಾಜ್ಯಗಳಿಗೆ ಮಾರಾಟ ಮಾಡ್ತಾರೆ, ಒಟ್ಟಾರೆ ಇವತ್ತು ನಮ್ಮ ಜೊತೆ ಇರ್ತಕ್ಕಂಥ ರೈತರು ಸಂಪೂರ್ಣವಾಗಿ ಮಾಹಿತಿಯನ್ನ ನಿಮ್ಗೆ ಹಂಚ್ಕೊಂತಾರೆ. ಬನ್ನಿ, ನಮ್ಮ ಜೊತೆ ರೈತರಿದ್ದಾರೆ. ವರ್ಷಕ್ಕೆ 10ರಿಂದ 15 ಲಕ್ಷ ಯಾವ ರೀತಿ ಸಂಪಾದನೆ ಮಾಡ್ತಾರೆ, ಬನ್ನಿ ನೋಡೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್.
ಹೇಳಿ ಸರ್, ನಿಮ್ಗೆ ಎಷ್ಟು ವರ್ಷಗಳಿಂದ ಈ ಕನಸಿತ್ತು?
ಸರ್, ನನ್ಗೆ ಎಜುಕೇಶನ್ ಮಾಡಿದಾಗಲೇ ನನಗೆ ಒಪ್ಪಿತ್ತು ಸರ್, ಇದು ಈ ಥರನೇ ಮಾಡಬೇಕು, ನನಗೆ ಬೇರೆ ಉದ್ಯೋಗ ಮಾಡಬೇಕು, ಹೋಗಿ ಬೇರೆ ಕಡೆ ಜೀವನ ಮಾಡಬೇಕು ಅನ್ನೋ ಅವಶ್ಯಕತೆ ನನಗೆ ಯಾಕೋ ಆಗಲಿಲ್ಲ. ನನಗೆ ಊರಲ್ಲೇ ಇದ್ದು ಏನಾದರೂ ಒಂದು ನಾವೇ ಯಾಕೆ ಮಾಡಬಾರ್ದು, ಸ್ವಂತ ಕೆಲಸ ನಾವು ಮಾಡ್ಕೊಂಡು ಸ್ವಂತ ಜೀವನ ಯಾಕೆ ನಾವು ಸಾಗಿಸ್ಬಾರ್ದು ಅಂತ ಹೇಳ್ಬಿಟ್ಟು ಇರಲಿ. ಯಾಕಂದ್ರೆ ಬುದ್ಧಿ ತಿಳುವಳಿಕೆಗೋಸ್ಕರ ಆದರೂ SLC ಓದ್ಕೋಬೇಕು ಅನ್ಕೊಂಡೆ, ಓದಿದೆ, ಮತ್ತೆ ITI ಮಾಡಿದೆ, ಮತ್ತೆ ಬೇರೆ ಕಡೆ ಕೆಲಸಕ್ಕೆ ಹೋದಾಗ ಒಂದು 15,000 20,000 ಕೆಲಸನೂ ಮಾಡಿದೆ. ಮತ್ತೆ ಯಾಕೋ ನನಗೆ ಅಡ್ಜಸ್ಟ್ ಆಗಲಿಲ್ಲ ಸರ್. ನಾವು ಸ್ವಂತ ನಮಗೆ ಜ್ಞಾನ ಐತೆ, ಬುದ್ಧಿ ಐತೆ, ನಾವ್ಯಾಕೆ ಸ್ವಂತ ದುಡಿಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ನಮ್ಮ ತಂದೆಯವ್ರು ಮಾಡ್ತಾ ಇದ್ರು. ನಮ್ಮ ತಂದೆಯವ್ರಿಗೆ ನಾನು ಸಪೋರ್ಟ್ ಆದೆ.
ಯಾವ ರೀತಿ ಮೇಕೆಗಳನ್ನು ಸಾಕಿಸ್ತಾ ಇದ್ರು?
ಸರ್, ನಾವು ಫಸ್ಟ್ ನಾಟಿ ಮೇಕೆ ಸಾಕಿದ್ವು. ನಾಟಿ ಮೇಕೆ ಆದ್ಮೇಲೆ ಮತ್ತೆ ಇವು ಕಾಶ್ಮೀರ್ ಮೇಕೆ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ತಳಿ ತರಿಸಿದ್ರು. ತರಿಸಿದಾಗ ಮತ್ತೆ ನಾವು ಒಂದು ಮೇಕೆಯಿಂದ ಸ್ಟಾರ್ಟ್ ಮಾಡಿದ್ವು. ಇವತ್ತು 60 ಮೇಕೆ ಆಗಿದೆ ಸರ್.
ನಿಮ್ ತಂದೆ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರು?
ನಮ್ಮ ತಂದೆ ಸರ್, ನಮ್ಮ ತಂದೆ ಅವರು ಪಾಪ ಓದಿಲ್ಲ, ಬಟ್ ಅವರು ನಾವು ಚಿಕ್ಕ ಮಕ್ಕಳಿಂದ ಮೊದಲು ಮಾಡ್ತಾ ಇದ್ರು. ಅದಕ್ಕೆ ಮೊದಲು ಅವರೇ ಮಾಡ್ತಾ ಇದ್ರು ಸರ್ ಅವರು.
ಈಗ ನೀವು ಸಾಕ್ತಾ ಇರ್ತಕ್ಕಂಥ ಮೇಕೆ ತಳಿ ಹೆಸರೇನು?
ಸರ್? ಇದು ಕಾಶ್ಮೀರ ಮೇಕೆ ಅಂತಾರೆ. ಅದ್ರಲ್ಲಿ ನಾನಾ ರೀತಿ ವಿಧಗಳು ಇವಾಗ ಎಲ್ಲ ಕ್ರಾಸಿಂಗ್ ಆಗ್ಬಿಟ್ಟೆ ಸರ್. ಇವಾಗ ಜಮುನಾ ಪೇರೆ ಅಂತಾರೆ ಅದನ್ನ, ಈಗ ಬೀಟಲ್ ತಂದು ಅದನ್ನ ಕ್ರಾಸ್ ಮಾಡಿಸ್ಬಿಡ್ತಾರೆ. ಒಂದೊಂದು ಜಾತಿ ಅಲ್ಲ ಸರ್, ಅದ್ರಲ್ಲಿ ಕ್ರಾಸಿಂಗ್ ಬೇಜಾನ್ ಕ್ರಾಸಿಂಗ್ ಮಾಡಿಸ್ತಾರೆ ಸರ್.
ಒಟ್ಟಾರೆ ಇದರ ಹೆಸರು ಕಾಶ್ಮೀರ, ಕಾಶ್ಮೀರ್ ಮೇಕೆ.
ಕಾಶ್ಮೀರ ಮೇಕೆ ಅಂತಾರೆ, ಕಾಶ್ಮೀರ ಮೇಕೆ ಅಂತಾರೆ
ಸೊ ಇದಕ್ಕೆ ನೀವು ಯಾವ ಯಾವ ಮೇವನ್ನು ಹಾಕ್ತೀರಾ?
ಸರ್. ನಾವು ಫಾರಂ ಹುಲ್ ಕೊಡ್ತೀವಿ, ಸೂಪರ್ ನೇಪಿಯರ್ ಹುಲ್ ಮಾಮೂಲಿ ಹುಲ್ ಕೊಡ್ತೀವಿ. ಹೊಲದಲ್ಲಿ ಬೆಳೆ ವರ್ಕ್ ನಾವು ಇದು ಮಾಡ್ತೀವಲ್ಲ, ಕೊಯ್ದು ಕೊಯ್ಕೊ ಒಂದು ಹುಲ್ಲು ಹಾಕ್ತಿವಿ. ಸೊಪ್ಪು ಕೊಡ್ತೀವಿ, ನಾನಾ ತರ ಸೊಪ್ಪು ಕೊಡ್ತೀವಿ. ಎಲ್ಲ ಸೊಪ್ಪು ತಿನ್ ಸರ್. ಮೇಕೆ 101 ಸೊಪ್ಪು ತಿಂತದೆ ಅಂತಾರೆ, ಎಲ್ಲ ತರ ಸೊಪ್ಪು ಕೊಡ್ತೀವಿ ನಾವು.
ಇದು ಎಲ್ಲ ತಿನ್ನುತ್ತೆ.
ಎಲ್ಲ ತರ ಸೊಪ್ಪು ತಿನ್ನೋದು ಸರ್.
ಸೊ ಇದಕ್ಕೆ ಜಾಸ್ತಿ ಬಿಸಿಲು ಬೇಕಾ ನೆರಳು ಬೇಕಾ?
ಸರ್, ಇದು ಮೇಕೆ ಬಿಸಿಲಲ್ಲಿ ಇದ್ರೇನೆ ಒಳ್ಳೆ ಸರ್.
ಬಿಸಿಲಲ್ಲಿ.
ಬಿಸಿಲಲ್ಲಿ ಸರ್ ಮೇಕೆ.
ಸೊ ಈಗ ಒಂದೊಂದು ಮೇಕೆ ಎಷ್ಟು ಕೆಜಿ ಬರ್ಬೋದು ನಿಮ್ಮ ಪ್ರಕಾರ?
ಸರ್ ನಮ್ಮ ಪ್ರಕಾರ ಇವಾಗ ನಾನು ಬೆಳಗ್ಗೆ ಒಂದು ಸೆಲ್ ಮಾಡಿದ್ದೀನಿ, 2 ಕ್ವಿಂಟಲ್ ಮೇಲೆ ಇದೆ ಸರ್. ಇವಾಗಲೂ ಇದೆ, 1.5 ಕ್ವಿಂಟಲ್ ಮೇಲೆನೇ ಇದೆ ಸರ್ ನನ್ನ ಹತ್ರ ಮೇಕೆಗಳು.
ಈಗ ಬೆಳಿಗ್ಗೆ ನೀವು ಸೇಲ್ ಮಾಡಿದ್ರಲ್ಲ, ಸೊ ಅದು ಯಾವ ತಳಿ, ಎಷ್ಟು ಕ್ವಿಂಟಲ್ ಇತ್ತದು?
ಹೌದು ಸರ್. ಸರ್ ಅದು ಇದೆ ಸರ್. ಸರ್ 2 ಕ್ವಿಂಟಲ್ ಮೇಲೆ ಇದೆ ಸರ್ ಅದು.
2 ಕ್ವಿಂಟಲ್.
2 ಕ್ವಿಂಟಲ್ ಮೇಲೆ ಇದೆ ಸರ್.
ಸೊ ನಿಮ್ಮ ಪ್ರಕಾರ ಹಾಂ ಹಾಂ ಹಾಂ
ನಡೀತಿರ್ಲಿಲ್ಲ ಅದು, ನಡೀತಿರ್ಲಿಲ್ಲ. 1 ಅವರ್ ನಿಲ್ಕೊಂಡ್ರೆ, ಒಂದು ಹಾಫ್ ಅನ್ ಅವರ್ ನಿಲ್ಕೊಂಡ್ರೆ ಜಾಸ್ತಿ ಹೆಚ್ಚು
ಅಂದರೆ ಜಾಸ್ತಿ ಭಾರ ಬಂದಾಗ ನಡೆಯಲ್ಲ.
ನಡೆಯಲ್ಲ ಸರ್, ಮಲ್ಕೊಂಡೇ ಇರುತ್ತೆ. ಏನೋ ಮಾಮೂಲಿ ವಾಕ್ ಮಾಡುತ್ತೆ, ಮತ್ತೆ ಮಾಮೂಲಿ ಮಲ್ಕೊಳ್ಳೋದು ಸರ್.
ಸೊ ಈಗ ಇದ್ರ ಮಾಂಸ ಹೆಂಗಿರುತ್ತೆ ತಿನ್ನಕ್ಕೆ?
ಸರ್ ಮಾಮೂಲಿ ಟೇಸ್ಟ್ ಸರ್. ನಾವು ಇವಾಗ ಬೇರೆ ಕಡೆಯಿಂದ ಮರಿತಂದ್ರು ನಮ್ಮ ಊಟ ಕೊಡ್ತೀವಿ ನಾವು, ಅವ್ರ ಕಡೆ ಊಟ ಕೊಡಲ್ಲ ನಾವು. ನಾವೇನ್ ಕೊಡ್ತೀವಿ, ನಾವು ತಿನ್ನೋ ಊಟ ಕೊಡ್ತೀವಿ. ಅವಾಗ ಏನಾಗುತ್ತೆ, ನಮ್ ಯಾವ ತರ ಇದ್ ಮಾಡುತ್ತೆ ನಾ ಆ ತರನೇ ಮಾಡ್ತಾನೆ.
ಅಂದರೆ ನ್ಯಾಚುರಲ್ ಫುಡ್ಡೇ ಕೊಡ್ತಾ ಇದ್ದೀರಾ?
ನ್ಯಾಚುರಲ್ ಫುಡ್ ಕೊಡ್ತೀವಿ ಸರ್ ನಾವು.
ಈ ಥರ ಸೀಡ್ಸ್, ಕೆಮಿಕಲ್ಸ್ ಆ ಥರ ಏನಿಲ್ಲ?
ಏನ್ ನನಗೆ ಇವಾಗ ಒಂದು ಇಂಜೆಕ್ಷನ್ ಸಹ ಕೊಡಿಲ್ಲ ಸರ್.
ಇಂಜೆಕ್ಷನ್
ಇಂಜೆಕ್ಷನ್ ಸಹ ಹಾಕಿಲ್ಲ. ವ್ಯಾಕ್ಸಿನ್ ಮಾಡ್ಬೇಕು ಅಂತಾರೆ, ನಾನು ಮಾಡಿಲ್ಲ ಸರ್ ವ್ಯಾಕ್ಸಿನ್, ಯಾವ್ದು ವ್ಯಾಕ್ಸಿನ್ ಮಾಡಿಲ್ಲ. ಬಟ್ ಒಂದ್ಸರಿ ನನ್ಗೆ ಗೇಟ್ ಆಗಿತ್ತು, ಸುಮಾರು ಲಕ್ಷಗಳ ಲಾಸ್ ಆಗೋಯ್ತು.
ಏನಾಯ್ತು ಅಂತ?
ಅಂದ್ರೆ PPR vaccine ಮಾಡಿಸ್ಬೇಕಾಗಿತ್ತು ಅಂತಂದ್ರು, ನಾನು ಮಾಡ್ಸಿರ್ಲಿಲ್ಲ ಅವಾಗ. ಸುಮಾರು ಅಂತಂದ್ರೆ ಒಂದ್ 30 ಮೇಕೆಗಳು ಸತ್ತೋಗ್ಬಿಟ್ರು.
ಸೊ ಈಗ ನೀವು ಈ ಹೈಬ್ರಿಡ್ ಮೇಕೆ, ಇದು ಹೈಬ್ರಿಡ್ ತಾನೇ ಇದು, ಇದನ್ನು ನೀವು ಸಾಕುವಾಗ ಬೇರೆ ಯಾರಾದರೂ ಡಾಕ್ಟರ್ ಹತ್ರ ಸೊಲ್ಯೂಷನ್ ತಗೊಂಡ್ರೆ
ಹೌದು ಹೌದು ಸರ್, ಹೌದು. ಇಬ್ಬಿಡಿ ನಾನು ಯಾರ ಹತ್ರ ಸೊಲ್ಯೂಷನ್, ಯಾವ್ದು ಸೊಲ್ಯೂಷನ್, ನಮ್ಮ ತಂದೆನೇ ನಂಗೆ ಸೊಲ್ಯೂಷನ್ ಸರ್.
ಅವ್ರು ಹೇಳಿರ್ತಕ್ಕಂಥ ಮಾದರಿಯಲ್ಲಿ ನೀವು ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹಾ ಹಾ ಅವ್ರು ಏನ್ ಹೇಳಿದ್ರೆ ಅದೇನೆ ಸರ್.
ಒಟ್ಟು ಈಗ ಎಷ್ಟು ಮೇಕೆ ಇದೆ ಸರ್?
ಈಗ 60 ಮೇಕೆ ಇದೆ ಸರ್, ಒಂದು 50ರಿಂದ 60ವರೆಗೂ ಇದೆ ಸರ್ ಮರಿಗಳು.
ವರ್ಷಕ್ಕೆ ನೀವು ಎಷ್ಟು ಮೇಕೆಯನ್ನು ಸಾಕ್ತೀರಾ, ಎಷ್ಟು ಮೇಕೆಯನ್ನು ಮಾರ್ತೀರಾ?
ಸರ್ ನಾನು ಮರಿಗಳು ತಳಿ ಮರಿಗಳು ಚಿಕ್ಕ ಮರಿಗಳು ಹಾಲು ಕುಡಿಯುವಾಗಲೇ ಮಾರ್ಬಿಡ್ತೀನಿ. ಹಾಲು ಬಿಟ್ಟಿದ ತಕ್ಷಣ ರೈತರಿಗೆ, ನಮ್ಮ ರೈತರಿಗೆ ನಾನು ಇಲ್ಲೇ ಲೋಕಲ್ ಡಿಸ್ಟ್ರಿಬ್ಯೂಟ್ ಮಾಡಾಕ್ತೀನಿ.
ಈಗ ನಿಮ್ಮ ಹತ್ರ ರೈತರು ಬಂದು ತಗೊಂಡು ಹೋಗ್ತಾರಾ?
ಇಲ್ಲೇ ತಗೊಂಡೋಗ್ತಾರೆ ಸರ್. ಮರಿಗಳು ಇಲ್ಲೇ ಮಾರ್ಬಿಡ್ತೀವಿ. ದೊಡ್ಡದು ಓತಾಗ್ಲಿ ಮಾತ್ರ ನಾನು ಬೀಜ ಇಡ ಹಾಕ್ಸ್ಬಿಟ್ಟು ಮನೆಯಲ್ಲೇ ಸಾಕಿ ಬಕ್ರೀದ್ಗೆ ಒಂದು ವರ್ಷಕ್ಕೆ ಒಂದ್ಸರಿ ಸೇಲ್ ಮಾಡ್ತೀವಿ ಸರ್.
ವರ್ಷಕ್ಕೆ ಒಂದ್ಸಾರಿ,
ಟಗರು, ಮೇಕೆ ಓತ, ಎಮ್ಮೆ ಕೋಣ ಇಷ್ಟು ಮಾತ್ರ ವರ್ಷಕ್ಕೆ ಒಂದ್ಸರಿ ಮಾರ್ಕೊಂತೀನಿ ಸರ್ ನಾನು.
ವರ್ಷಕ್ಕೊಂದ್ಸಾರಿ.
ವರ್ಷಕ್ಕೆ ಒಂದೇ ಸರಿ ನಾನು ಮರಿ ಮಾರೋದು.
ಈಗ ಇದು ದೊಡ್ಡಗಾಗಿರ್ತಕ್ಕಂಥ ಮೇಕೆಗಳು ಬಕ್ರೀದ್ಗೆ ಎಷ್ಟು ಮಾರ್ತೀಯ?
ಬಕ್ರೀದ್ಗೆ ಒಂದು ಸರ್ ಇವಾಗ ಒಂದ್ ವರ್ಷ 10 ಮಾರಿದೆ, ಈ ವರ್ಷ ಒಂದ್ 7 ಇದೆ ಸರ್.
7 ವರ್ಷ.
ಈ ವರ್ಷ 7 ಇದೆ.
ಈಗ ನಿನ್ನೆ ಮಾರಿದ್ರಲ್ಲ, ಅದು ಎಷ್ಟು ಕ್ವಿಂಟಲ್ ಇತ್ತು?
ಹೌದು ಸರ್. 2 ಕ್ವಿಂಟಲ್ ಸರ್.
ಸರ್ ರೇಟ್ ಅಂತಂದ್ರೆ ಮಾಮೂಲಿಯಾಗಿ ಇವಾಗ ಕುರ್ಬಾನಿ ಲೆಕ್ಕದಲ್ಲಿ ಬಕ್ರೀದ್ಗೆ ಮಾರೋ ಲೆಕ್ಕದಲ್ಲಿ ಕುರ್ಬಾನಿ ಲೆಕ್ಕದಲ್ಲಿ 2000 ಬೀಳುತ್ತೆ ಸರ್ ಕೆಜಿ. ಆದ್ರೆ 1000 ಬೀಳುತ್ತೆ, ಒಂದ್ ಕಡೆ 500 ರೂಪಾಯಿ ಬಂದ್ಬಿಡುತ್ತೆ. ಹೇಳಕ್ಕಾಗಲ್ಲ ಸರ್ ಇಷ್ಟೇ ಮಾರುತ್ತೆ ಅಂತ ಹೇಳಿ. ನ್ಯಾಚುರಲ್ ಆಗಿ ಇವಾಗ ಹೇಳ್ಬೇಕಂತಂದ್ರೆ ನಮ್ ಲೆಕ್ಕ ಪ್ರಕಾರ ನಮ್ಗೇನು ವರ್ಕೌಟ್ ಆಗಲ್ಲ. ಯಾಕಂತಂದ್ರೆ ಕೊಡೋ ಮೇವು ಆ ಥರ ಇರುತ್ತೆ ಸರ್. ನಾವ್ ಏನ್ ತಿಂತೀವಿ, ಕಳ್ಳೆ ಬಟಾಣಿ ಎಲ್ಲ ಕೊಡ್ತೀವಿ ಸರ್ ನಾವು.
ವರ್ಷಕ್ಕೆ ನೀವು ಮೇಕೆಗಳಲ್ಲಿ ಆದಾಯ ಎಷ್ಟಿದೆ?
ಹೌದು ಸರ್. ಇದೆ ಸರ್, ಒಂದು 10ರಿಂದ 15 ಲಕ್ಷವರೆಗೂ ಆದಾಯ ಇದೆ. ಬಟ್ ಅರ್ಧ ದುಡ್ಡು ನಾವು ಅದಕ್ಕೆ ಖರ್ಚು ಮಾಡ್ಲೇಬೇಕು ಸರ್.
ಅರ್ಧ ಖರ್ಚಾದ್ರೆ ಅರ್ಧ ಬಂದೇ ಬರುತ್ತೆ.
ಅರ್ಧ ಖರ್ಚು ಮಾಡ್ಲೇಬೇಕು. ಮತ್ತೆ ನ್ಯಾಚುರಲ್ ಆಗಿ ಏನೋ ಜ್ವರ ಇಂಜೆಕ್ಷನ್ ಮಾಮೂಲಿ ಅವಕ್ಕೆಲ್ಲ ನೋಡ್ಕೋಬೇಕು. ನಾವ್ ಹೆಂಗ್ ಸಾಕಿದ್ರೆ ಹಂಗಿರುತ್ತೆ ಸರ್.
ಸೊ ಒಟ್ಟಾರೆ ಇದರಿಂದ ನಿಮ್ಗೆ ಲಾಭ ಅನ್ಸುತ್ತೆ, ನಷ್ಟ ಅನ್ಸುತ್ತೆ?
ಲಾಭನೇ ಇದೆ ಸರ್, ನಷ್ಟ ಯಾವ ಕಾಲಕ್ಕೂ ಆಗಲ್ಲ ಸರ್.
ಇದುವರೆಗೂ ನಷ್ಟ ಆಗಿಲ್ಲ.
ನಷ್ಟ ಆಗಲ್ಲ ಸರ್. ಯಾಕೆ ನಷ್ಟ ಆಗಲ್ಲ? ಯಾಕೆ ಹೆಂಗ್ ಸರ್ ನಷ್ಟ ಆಗುತ್ತೆ? ಹೆಂಗ್ ನಷ್ಟ ಆಗುತ್ತೆ? ಏನಕ್ಕೆ ನಷ್ಟ ಆಗುತ್ತೆ? ಸತ್ತೋದ್ರೆ ನಷ್ಟ ಆಗುತ್ತೆ. ಇಲ್ಲ ರೇಟ್ ಇಲ್ಲ ಅಂದ್ರೆ ಅದ್ರ ದುಡ್ಡಾದ್ರೂ ಬರುತ್ತೆ, ಲಾಭ ಇಲ್ಲ
ಈಗ ರೇಟ್ ಇಲ್ಲಪ್ಪ ಅನ್ನೋದು ಏನಾದ್ರು ಬಂದಿದ್ಯಾ? ಆ ಥರ ತಮ್ಮ ಸಮಸ್ಯೆ ಬಂದಿದ್ಯಾ?
ಸರ್. ಸರ್
ಮೇಕೆಗೆ ರೇಟ್ ಇಲ್ಲ ಅಂತ ಸಮಸ್ಯೆ ಬಂದಿದ್ಯಾ?
ಸರ್ ಮೇಕೆಗೆ ರೇಟ್ ಇಲ್ಲ ಅಂತಾರೆ. ರೇಟ್ ಇಲ್ಲ ಅಂದ್ರೆ ನಮ್ ಕಷ್ಟನೇ ಹೋಗುತ್ತೆ ಹೊರತು ನಮ್ ಗಂಟು ಹೋಗಲ್ಲ ಸರ್. ಎಲ್ಲೋಗಿ ಸರ್ ಗಂಟೆಲ್ಲ ಹೋಗಿ ಸರ್ ಹೋಗುತ್ತೆ ನಮ್ಗೆ. ಇವಾಗ ನಾವು ಕಷ್ಟಪಟ್ಟು ಸಾಕಿದೀವಿ, ವರ್ಷದಿಂದ ಸಾಕಿರೋದು ನಮ್ ಕಷ್ಟ ಹೋಗುತ್ತೆ ಹೊರತು ಅದ್ರ ದುಡ್ಡಾದ್ರೂ ಅದ್ರಲ್ಲಿ ಇರುದೇ ಇರುತ್ತೆ. ಸಾಲ್ಗಾರ ಹೆಂಗ್ ಸರ್ ಆಗ್ತೀವಿ ನಾವು?
ಒಟ್ಟಲ್ಲಿ ಈ ಒಂದು ಕಸಬಲ್ಲಿ ಸಾಲ ಅನ್ನೋದಿಲ್ಲ, ಅರ್ಧಕ್ಕೆ ಅರ್ಧ ಲಾಭ ಇದೆ.
ಸಾಲ ಆಗಲ್ಲ ಸರ್, ಯಾವ್ದೇ ಕಾರಣಕ್ಕೆ ಸಾಲ ಆಗಲ್ಲ. ಸತ್ತೋದ್ರೆ ಸಾಲ ಆಗ್ತೀವಿ, ಸಾಲ ಪಕ್ಕ ಆಗ್ತೀವಿ, ಊರು ಬಿಡ್ಬೇಕಾಗುತ್ತೆ, ಸಾಲ ಆಗ್ತೀವಿ ಸರ್ ನಾವು.
ಮೇಕೆ ಏನಾದ್ರೂ ತೀರ್ಕೊಂಡಾಗ ಸಾಲ ಆಗ್ತದೆ. ಆ ಥರ ಏನಾದ್ರೂ ಆಗಿದೆಯಾ?
ಆಗಿದೆ ಸರ್, ನಂಗೆ ಬೇಜಾನಾಗಿದೆ ಸರ್. ಸುಮಾರು ಸರಿ ನನ್ಗೆ ನಮ್ಮ ಹೃದಯ ಕಲ್ಲಾಗ್ಬಿಟ್ಟಿದೆ ಸರ್. ತುಂಬಾ ಸತ್ತೋಗಿದೆ ಸರ್ ನನ್ನ ಹತ್ರ. ಅಂದ್ರೆ ಬಕ್ರೀದ್ ಸೀಸನ್ಗೆನೆ ಸತ್ತೋಗ್ಬಿಡೋದು, ದೊಡ್ಡ ದೊಡ್ಡ ಹೊತ್ತಾಗ್ಲಿ. ಇವಾಗ 1.5 ಕ್ವಿಂಟಲ್ 2 ಕ್ವಿಂಟಲ್ ಅದಾಗ್ಲಿ ಪ್ರಾಬ್ಲಮ್ ಗೊತ್ತಾಗ್ತಿಲ್ಲ ನನ್ಗೆ.
ಪ್ರಾಬ್ಲಮ್ ಏನು ಅಂತ?
ನಾನು ಡಾಕ್ಟರ್ ತೋರಿಸಿದ್ರು ಸರಿ ಫ್ಯಾಟ್ ಜಾಸ್ತಿ ಆಗ್ಬಿಟ್ಟೈತೆ ಅಂತಿದ್ರು. ಸುಮಾರು ಸತ್ತೋಗ್ಬಿಟ್ವು
ಈಗ ಈ ಸುಮಾರು ಮೇಕೆಗಳು ಸತ್ತೋಯ್ತು ಅಂತಲ್ಲ, ಇದು ಯಾವಾಗ ನಡೆದಿರೋದು?
ಸರ್. ನಾನು ಅಂದ್ರೆ ಒಂದ್ 2 ವರ್ಷ 2-3 ವರ್ಷಕ್ಕೆ ಮೊದಲು ಸರ್.
ಆಗ ನೀವು ಸ್ಟಾರ್ಟಿಂಗ್
ಸ್ಟಾರ್ಟಿಂಗ್ ಏನಿಲ್ಲ, ಮಾಮೂಲಿಯಾಗೆ ಇದ್ದೆ ನಾನು. 20 ವರ್ಷದಿಂದ ಮೇಯಿಸ್ತಾ ಇದ್ದೀನಿ. ಈಗ ಸ್ಟಾರ್ಟಿಂಗ್ ನನ್ಗೇನು ಹೊಸದೇನಲ್ಲ, ಒಳ್ಳೇದೇ. ಬಟ್ ಏನು ಅಂತಂದ್ರೆ ನನ್ಗೆ ಅವು ನಗ್ನಗ್ತಾ ಇರ್ಬೇಕಷ್ಟೇ ಮನೆ ಹತ್ರ.
2 ವರ್ಷಗಳಿಂದ ಯಾವ್ದಾದ್ರು ಸತ್ತಿದ್ಯಾ?
2 ವರ್ಷದಿಂದ ನನ್ಗೆ ಯಾವ್ದು ತೊಂದರೆನೂ ಆಗಿಲ್ಲ ಸರ್.
ಈಗೆಲ್ಲ ಮೇಕೆಗಳ ಬಗ್ಗೆ ನಿಮಗೆಲ್ಲ ಟಚ್ ಇದೆ, ಯಾವ ರೀತಿ ಏನು ಮಾಡಬೇಕು?
ಟಚ್ ಇದೆ ಸರ್ ನನಗೆ. ಸರ್ ನಾವು ನಾಟಿ ಮದ್ದು ಜಾಸ್ತಿ ಕೊಡ್ತೀವಿ ಸರ್. ಏನಾದರೂ ನಾಟಿ ನೋಡ್ಕೊಂತೀವಿ. ಮಾಮೂಲಿ ಜ್ವರ ಗಿರ ಬಂದ್ರೆ ಡಾಕ್ಟರ್ ನಮಗೆ ಕರ್ಸ್ಕೊಂತೀವಿ. ಅಕಸ್ಮಾತ್ ಇಲ್ಲ ನಾವೇ ಇಂಜೆಕ್ಷನ್ ಮಾಡ್ಕೊಂತೀವಿ. ಹೇಳ್ತಾರೆ ಈ ಥರ ಇಂಜೆಕ್ಷನ್ ಮಾಡು, ಡಾಕ್ಟರ್ ನಮ್ಗೆ ತುಂಬಾ ಆತ್ಮೀಯರು, ಈ ಥರ ಇಂಜೆಕ್ಷನ್ ಮಾಡಪ್ಪ ನೋಡಿರ್ತೀಯಲ್ಲ ಅಂತ ನಾವು ಇಂಜೆಕ್ಷನ್ ಮಾಡ್ಕೊಂತೀವಿ ಸರ್.
ಈಗ ಒಟ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ?
ಸರ್ ನಾವು ಮನೆಯಲ್ಲಿ 10 ಜನ ಇದೀವಿ ಸರ್.
10 ಜನದಲ್ಲಿ 10 ಜನ ಏನೇನು ಕೆಲಸ ಮಾಡ್ತಾರೆ?
ಎಲ್ಲ ನಾವು ಇದೇ ಕೆಲಸ ಸರ್, ಬೇರೆ ಯಾವ ಕೆಲಸನೂ ಮಾಡಲ್ಲ, ಯಾವ ಕೆಲಸನೂ ಮಾಡಲ್ಲ.
ಇದೇ ಕೆಲಸ, ಮೇಕೆ ಸಾಕು ಮಾಡೋದು.
ಮೇಕೆ, ಕುರಿ, ಎಮ್ಮೆ ಸಾಕೊಂತೀವಿ. ಜೀವನ ಆಧಾರಿತ ಇದೆ ಸರ್, ಏನಿಲ್ಲ ಬೇರೆ ಉದ್ಯೋಗ ಯಾವುದು ಇಲ್ಲ.
ಈಗ ಇದಕ್ಕೆ ಕರ್ಕೊಂಡು ಹೋಗೋ ಸಮಸ್ಯೆ ಏನಿಲ್ಲ.
ಆಚೆ ಇವಾಗ ಹೋಗೇ ಇಲ್ಲ ಸರ್, ಅವ ಹಂಗೈತೆ ಅಂತ ನೋಡಿಲ್ಲ ಹೊರಗಡೆಗೆ ಹೋಗಿ.
ಈಗ ನಿಮ್ಮ ಹತ್ರ ಮೇಕೆಯನ್ನು ಪರ್ಚೇಸ್ ಮಾಡ್ಕೊಳ್ಳೋಕೆ ಯಾವ್ಯಾವ ಕಡೆಯಿಂದ ಬರ್ತಾರೆ ಜನ?
ಸರ್ ನಮ್ಮ ಕಡೆ ತುಂಬಾ ಬೆಂಗಳೂರಿಂದ ಬರ್ತಾರೆ. ಈಗ ನೀವು ನೋಡ್ದಂಗೆ ಬೀರಿಂಗ್ ಕೊತ್ಕೋಟ ಅಂತಂದ್ರೆ ಆಂಧ್ರ ಅವರು ಬರ್ತಾರೆ. ಮತ್ತೆ ಈ ಕಡೆ ಮುಳಬಾಗ್ ಸೈಡ್, ಆಂಧ್ರ ಸೈಡ್ ಎಲ್ಲ ಬರ್ತಾರೆ. ಕದ್ರಿವರ ಬರ್ತಾರೆ, ಕದ್ರಿವರ ತುಂಬಾ ಬರ್ತಾರೆ, ಪುಂಗ್ನೂರವ್ರು ಬರ್ತಾರೆ, ಬೆಂಗಳೂರು ತುಂಬಾ ಜನ, ಜಾಸ್ತಿ ಜನ ಬರ್ತಾರೆ ಸರ್.
ಬೆಂಗಳೂರಿಂದ.
ನಮ್ ಕಡೆ ಬೆಂಗಳೂರವ್ರು ತುಂಬಾ ಬರ್ತಾರೆ ಸರ್. ಬೆಂಗಳೂರು.
ವರ್ಷಕ್ಕೆ ನೀನು ಮೇಕೆನ ಜಾಸ್ತಿ ಮಾರ್ತೀಯ, ಮರಿಗಳನ್ನ ಜಾಸ್ತಿ ಮಾರ್ತೀಯ?
ಸರ್ ನಾನು ಮರಿಗೆ ಜಾಸ್ತಿ ಮಾರ್ತೀನಿ, ವರ್ಷಕ್ಕೊಂದ್ಸರಿ ಓತಾಗಿ ಮಾತ್ರ ಮಾರ್ತೀನಿ ಅಷ್ಟೇ.
ದೊಡ್ಡ ಮೇಕೆ ಒಂದು ಸ್ಟೇಜ್ ಬಂದಿರತಕ್ಕಂಥದ್ದು ಮಾರ್ತೀಯ.
ದೊಡ್ಡ ಓತಾಗಿ ಮಾತ್ರ ಮಾರ್ತೀನಿ, ಒಂದು ಸ್ಟೇಜ್ ಮಾರ್ತೀನಿ. ಈಗ ಕಟ್ಟಾಕೋದು ಯಾವ್ದಪ್ಪ ಅಂತಂದ್ರೆ ಯಾವ್ದಾದ್ರು ಸ್ವಲ್ಪ ರಾಂಗ್ ಮಾಡಿದ್ರೆ ಅದನ್ನ ಕಟ್ಟಾಕ್ತಿವಿ.
ಹಾಂ ಹಾಂ.
ತಳಿಗೆ ಇಟ್ಕೊಂಡಿದೀವಿ, ಅವು 2-3 ಕಟ್ಟಾಕೊಂಡಿರ್ತೀವಿ ಅಷ್ಟೇ ಸರ್.
ಸೊ ಈಗ ಒಂದು ಮೇಕೆ ಈಗ ಏನಿದೆ, ಎಷ್ಟು ಮರಿಯನ್ನ ಆಗ್ತದೆ ನಿಮ್ಮ ಪ್ರಕಾರ? ಇದೆ ಇಲ್ಲಿ
ಸರ್ ನಮ್ಮ ಪ್ರಕಾರ 3 ಮರಿ ಹಾಕಿದೆ ಸರ್. 5 ಮರಿ ಹಾಕಿದ್ರು, 5 ಮರಿನೂ ಹಾಕಿದೆ ಸರ್.
ಅಲ್ಲಿ ನಿಮ್ಮಲ್ಲಿ ಇದು ಆಗಿತ್ತಾ?
ನಮ್ಮ 5 ಮರಿ ಹಾಕಿತ್ತು, 5 ಮರಿ ಹಾಕಿ 3 ಮರಿ ಮೇಕೆ ಸತ್ತೋಯ್ತು, ಡೆತ್ ಆಗ್ಬಿಡ್ತು.
ಈಗ ಕ್ಯಾಶುವಲ್ ಆಗಿ ಹಾಕೋಂಥದ್ದು ಮರಿಗಳು ಜಾಸ್ತಿ ನಿಮ್ಮ ಹತ್ರ ಎಷ್ಟು? ಎರಡ ಮೂರ?
ಮೂರು ಮರಿ ಹಾಕುತ್ತೆ ಸರ್, 3 ಮರಿ ಹಾಕುತ್ತೆ ಸರ್.
ಮೂರು ಆಗ್ತದೆ. ಮೂರು ಮೂರು ಚೆನ್ನಾಗಿರ್ತವೆ.
3 ಚೆನ್ನಾಗಿ ಸಾಕ್ತಾವ ಅಂದ್ರೆ ಒಂದಕ್ಕೆ ಸ್ವಲ್ಪ ಹಾಲು ಕಡಿಮೆ ಆಗುತ್ತೆ ಸರ್. ಯಾಕಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹಾಲು ಚೆನ್ನಾಗಿ ಬರುತ್ತೆ, ಮತ್ತೆ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಸ್ವಲ್ಪ ಹಾಲು ಕಡಿಮೆ ಆಗುತ್ತೆ.
ಸೊ ಮರಿಗಳು ಅದಕ್ಕೆ ಹಾಲು ಕಡಿಮೆ ಇರೋದು ಅಥವಾ ನೀವೇನಾದ್ರೂ ಹಾಲು ಕೊಡೋದು?
ನಾವು ಹಾಲು ಎಕ್ಸ್ಟ್ರಾ ಹಾಲು ಹಾಕೊಂಡಿವಿ ಸರ್. ಎಮ್ಮೆ ಐತೆ, ಇದಕ್ಕಂತಾನೆ ನಾವು ನಮ್ಮ ಮನೆಗೆ ಹಾಲು ಇಟ್ಕೊಂಡಿದ್ವಿ, ಹಾಲ್ಗೆ ಹಾಕ್ ಮರಿ ಸಾಕೊಂಡಿದ್ವಿ
ಈಗ ರೈತರಿಗೆ ನೀವು ಎಷ್ಟು ಮೇಕೆ ಮರಿಗಳನ್ನ ಒಂದು ವರ್ಷಕ್ಕೆ ಮಾರ್ತೀರ?
ಸರ್. ಒಂದು ವರ್ಷ ಸರ್ ನಾನು 6 ತಿಂಗಳಿಗೆ ಮರಿ ಮಾರ್ಬಿಡ್ತೀನಿ ಸರ್.
ಮರಿಗಳನ್ನ 6 ತಿಂಗಳಿಗೆ ಒಂದ್ಸರಿ.
6 ತಿಂಗಳಿಗೆ ಒಂದು ಸರ್ ಅದು 10 ಮರಿ ಮಾರ್ಕೊಂತೀನಿ ಸರ್.
ಯಾವ್ಯಾವ ಕಡೆಯಿಂದ ಬರ್ತಾರೆ ನಿಮ್ಮ ಹತ್ರ ಮರಿಗಳು ತಗೊಳ್ಳೋದು?
ಸರ್ ನಮ್ಮ ಲೋಕಲಲ್ಲೆಲ್ಲ ಬರ್ತಾರೆ. ನಮ್ಮ ಲೋಕಲ್ ಅವ್ರ ಪರಿಚಯ ಇರೋ ಕಡೆ ಬೇರೆಯಿಂದ ತಗೊಂತಾರೆ ಬಂದು.
ಸೊ ಇವಾಗ ಈ ತಳಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದ್ರೂ ಇದೆಯಾ?
ಸರ್ ನಮ್ಮ ಜಿಲ್ಲೆಯಲ್ಲಿ ಇದೆ ಅಂದ್ರೆ 1 2 ಇಟ್ಕೊಂಡಿದ್ದಾರೆ, ಜಾಸ್ತಿ ಯಾರು ಇಟ್ಕೊಂಡಿಲ್ಲ ಸರ್.
ಈ ಥರ ಜಾಸ್ತಿ ಇಲ್ಲ, ಜಾಸ್ತಿ ಇರತಕ್ಕಂಥದ್ದಿಲ್ಲ.
ಜಾಸ್ತಿ ಯಾರು ಇಟ್ಕೊಂಡಿಲ್ಲ, 1 2 1 2 ಇಟ್ಕೊಂಡಿದ್ದಾರೆ.
ಕಾಶ್ಮೀರ್ ತಳಿ ಜಾಸ್ತಿ ನೀವು ಬೆಳೆಸ್ತೀರ ಸುಮಾರು ವರ್ಷಗಳಿಂದ.
ಹಾಂ ಬೆಳೆಸ್ತೀವಿ ಸರ್. ಹೌದು ಸರ್.
ಸೊ ಈಗ ನೀವು ಒಟ್ಟಾರೆ 20 ವರ್ಷಗಳಿಂದ ಈ ಕಸಬನ್ನು ಮಾಡ್ತಾ ಇದ್ದೀರಾ.
20-25 ವರ್ಷದಿಂದ ಮಾಡ್ತಾನೆ ಇದೀವಿ ಸರ್.
ಪ್ರತಿ ವರ್ಷ ಕೂಡ ವರ್ಷಕ್ಕೊಂದ್ಸಾರಿ ಮಾಡ್ತೀರಾ ಮರಿಗಳನ್ನ, 6 ಮಂತ್ಗೆ ಒಂದ್ಸಾರಿ ಮಾಡ್ತೀರಾ.
ಪ್ರತಿ ವರ್ಷನೂ ಬಕ್ರೀದ್ ವರ್ಷಕ್ಕೊಂದ್ಸರಿ ಮಾರ್ತೀವಿ ಸರ್, ಮಾರ್ತೀವಿ ಸರ್.
ಸೊ ಈಗ ನಿಮ್ಮೂರು ಯಾವ ಅಂತ ಹೇಳಿ?
ಸರ್ ನಮ್ಮೂರು ಸಿನಿಮಾ ಗುಂಡಮ್ಮನತ್ತ ಸರ್, ಗುಂಡಮ್ಮನತ್ತ, Srinivaspur taluk, Kolar district.
ಗುಂಡೂರು. ಯಾವ ತಾಲೂಕಿದು? So ಈಗ ಕೃಷಿ ಅಥವಾ ಬೇರೆ ಇಲಾಖೆಯಿಂದ ನಿಮ್ಮ ಹತ್ರ ಬಂದಿದ್ರೆ ಯಾರಾದ್ರು?
ನಮ್ಮ ಹತ್ರ ಯಾರು ಬಂದಿಲ್ಲ ಸರ್, ನಾವು ಯಾರ ಹತ್ರ ಹೋಗೂ ಇಲ್ಲ ಸರ್.
ಹೋಗಿಲ್ಲ.
ಸರ್ ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದೆಲ್ಲ ಏನ್ ಕಷ್ಟ ಅಂತಂದ್ರೆ ಹೋಗಿ ಎಲ್ಲಿ ಸಾಲ ಮಾಡಿದ್ರೆ ಮತ್ತೆ ಮನೆ ಹತ್ರ ಎಲ್ಲಿ ಬರ್ತಾರೋ, ನಮ್ಮ ಮಾನ ಮರ್ಯಾದೆ ಎಲ್ಲಿ ಕಳೀತಾರೋ ಅಂತ ಭಯ. ಈಗ ದುಡ್ಡು ತಗೋ ಬರ್ತೀವಿ, ಬ್ಯಾಂಕಿನ ದುಡ್ಡನ್ನ ಸ್ವಲ್ಪ ಸಾಲ ಮಾಡ್ತೀವಿ, ದುಡ್ಡು ತಗೋ ಬರ್ತೀವಿ, ಮರಿ ಮೇಲೆ ಬಂಡವಾಳ ಹಾಕ್ತೀವಿ, ಹೆಚ್ಚು ಕಡಿಮೆ ಆಗಿ ಮರಿ ಸತ್ತೋದ್ರೆ ಮತ್ತೆ ನಾವೇಂದ್ರಲ್ಲಿ ಕಟ್ಟೋದು ಅಂತ ಭಯ ಇರುತ್ತೆ. ಕೆಲವು ದೊಡ್ಡ ದೊಡ್ಡ ಫಾರಮ್ಗಳವರೆಲ್ಲ ಲೋನ್ ಮಾಡಿರ್ತಾರೆ, ಅವ್ರ ಇನ್ಸೂರೆನ್ಸ್ ಇರುತ್ತೆ. ಇಲ್ಲ ಅಕಸ್ಮಾತ್ ಏನ್ ಮಾಡ್ತಾರೆ, ಸತ್ಗಿತ್ತು ಹೋದ್ರೆ ಈ ತರ ಸತ್ತೋಯ್ತು ಅಂತ ಹೇಳಿ ಏನೋ ಅದ್ ಮಾಡಿ ಇದ್ ಮಾಡ್ಕೊಂತಾರೆ. ನಾವ್ ಆ ಥರ ಮಾಡಕ್ಕಾಗಲ್ವಲ್ಲ ಸರ್, ಯಾರ ಕೈ ಕಾಲು ಹಿಡಿಯಕ್ಕಾಗುತ್ತೆ ಹೋಗಿ?
ಅದಕ್ಕೆ ನೀವು ಲೋನೇ ಮಾಡಲ್ಲ,
ನಾವು ಲೋನು ಮಾಡಕ್ ಹೋಗಿಲ್ಲ, ಯಾರ ಹತ್ರ 10 ರೂಪಾಯಿ ಸಾಲ ಇಸ್ಕೊಳಕ್ ಹೋಗಿಲ್ಲ ಸರ್. ಲೋಕಲ್ ಅಲ್ಲಿ ಇದನ್ನೇ ಸ್ವಲ್ಪ ಹಂತವಾಗಿ
ಇದರಲ್ಲೇ ಬೆಳೆಸ್ಕೊಂಡು ಹೋಗ್ತಾ ಇದ್ರ ಹಂತ ಹಂತವಾಗಿ.
ಈಗ ಸ್ಟಾರ್ಟಿಂಗ್ ಅಲ್ಲಿ ಎಷ್ಟು ಮರಿ ತಂದಿರಿ ಕಾಶ್ಮೀರ್ ಮೇಕೆ?
ಸರ್? ನಾವು ಸ್ಟಾರ್ಟಿಂಗ್ ಅಲ್ಲೇ ಒಂದ್ ಎರಡು ಮರಿ ತಗೊಂಡ್ವಿ, ಎರಡಕ್ಕೆ ನಾಲ್ಕು ಆಯ್ತು. ಮತ್ತೆ ನಾವು ಸಂತೆಗೆ ಹೋಗಿ ಬರ್ತಾ ಹೋಗಿ ಬರ್ತಾ ನಮ್ಗೆ ಪಸಂದಾಗಿ ಪಸಂದಾಗಿ ನಮ್ಗೆ ಇಷ್ಟ ಆಗಿ ತಗೊಂಡ್ ತಗೊಂಡ್ ಬಿಟ್ಕೊಂತೀವಿ.
ಈಗ ಎಷ್ಟಿದೆ ನಿಮ್ಮ ಹತ್ರ?
ಸರ್, ಈಗ 40ರಿಂದ 50ವರೆಗೂ ಇದೆ ಸರ್. 50, 55, 60 ಇಲ್ಲ ಲೆಕ್ಕನೇ ಇಲ್ಲ ಸರ್. ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಮರಿ ಆಗ್ತಾ ಇರುತ್ತೆ, ಮಾರ್ತಾ ಇರ್ತೀವಿ. ಇವಾಗಲೇ ಬಂದ್ರೂ ಸೆಲ್ ಮಾಡೋದೆ, ರಾತ್ರಿಗೆ ಬಂದ್ರೂ ಸೆಲ್ ಮಾಡೋದೆ, ಮಾರ್ತಾ ಇರ್ತೀವಿ, ತರ್ತಾ ಇರ್ತೀವಿ. ನಮ್ಗೆ ಇಷ್ಟ ಆಗಿದ್ದು ಬರುತ್ತೆ, ಬೇಡದಂದಿದ್ದು ಮಾರ್ಕೊಂತ ಇರ್ತೀವಿ.
ಈಗ ಇದು ನಿಮ್ ಪ್ರಕಾರ ಎಷ್ಟು ಅಡಿ ಇರ್ಬೋದು ಇದು?
ಸರ್, ಇದಕ್ಕಿನ್ನ ಉದ್ದ ಐತೆ ನೋಡಿ ಸರ್, ಅಲ್ಲ ಐತೆ, ಅದು ಕ್ರಾಸಿಂಗ್ ಇಟ್ಕೊಂಡಿದೀವಿ.
ಯಾವ್ದು?
20 ಇಂಚ್ ಐತೆ ಸರ್ ಅಲ್ಲಿ. ಅಂದ್ರೆ ಅದನ್ನ ಈ ತರ ನಾವು ಹಿಡಿಯಕ್ಕಾಗಲ್ಲ, ಅದ್ರ ಹಂಗ್ ಮಾಡ್ತದೆ. ಇದಕ್ಕಾದ್ರೆ ಇಡ ಮಾಡಿದ್ವಿ.
ಈಗ ಇದನ್ನ ಹಿಂಗ್ ಇಟ್ಕೊಂಡ್ರೆ ಬರ್ತವೆ?
ಹಾ, ಕಿವಿ ಹಿಡ್ಕೊಂಡ್ರೆ ಎಲ್ಗೋ ಎಲ್ಗ್ ಬೇಕಾದ್ರೆ ಬರುತ್ತೆ ಸರ್.
ಇದಕ್ಕೆ ಇದೇ ಲಾಜಿಕ್.
ಇದೇ ಲಾಜಿಕ್ ಸರ್ ಅದಕ್ಕೆ.
ಎಷ್ಟು ದಿನಕ್ಕೊಂದ್ಸರಿ ತಳಿತೀರಿ ನೀವು ಇದನ್ನ? ವಾರಕ್ಕೊಂದ್ಸಾರಿ?
ವಾರಕ್ಕೊಂದ್ಸರಿ ಬಿಸಿನೀರಲ್ಲಿ ವಾಶ್ ಮಾಡ್ತೀವಿ. ಮೇಕೆ ತೊಳಿಬಾರ್ದು ಅಂತ ಹೇಳ್ತಾರೆ. ಯಾವಾಗ ನಮ್ಗೆ ತೊಳಿಯಕ್ ಕಷ್ಟ ಆಗುತ್ತೋ ಅವಾಗ ತೊಳಿಬಾರ್ದು ಅಷ್ಟೇ.
ಹಾ, ಹಂಗೆ.
ಹಂಗೆ ಇವಾಗ ಕೆಲವರೆಲ್ಲ ತೊಳಿಯಲ್ಲ, ಅಯ್ಯೋ ನಾವು ತೊಳಿಯಲ್ಲ ಅಂತಾರೆ ಸರ್. ನಮ್ಗೆ ನಾವ್ ಹೆಂಗೋ ಇವು ಇದು ಅಷ್ಟೇ ಸರ್.
ಹಾ, ಇದು ಕೂಡ ಅಷ್ಟೇ.
ಇದಕ್ ಮಾತಿಲ್ಲ ಅಷ್ಟೇ, ಮಾತು ಬರಲ್ಲ ಅಷ್ಟೇ ಸರ್. ಬುದ್ಧಿ ಎಲ್ಲ ಕರೆಕ್ಟ್ ಆಗಿದೆ ಸರ್. ಈಗ ನಾ ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು ಅದ್ ನಾವ್ ಹೇಳ್ಕೊಂಡಿದ ತಕ್ಷಣನೇ?
ಹಾ,
ಇಲ್ಲ, ಇಲ್ಲಿಂದ ಬೇರೆಯವ್ರ ಮನೆ ಹತ್ರ ಹೋಗ್ಬೋದಾಗಿತ್ತಲ್ಲ, ಇಲ್ಲಿ ಯಾಕೈತೆ ಹೇಳು? ಅದಕ್ಕೆ ಬುದ್ಧಿ ಐತೆ, ಇದು ನಮ್ಮನೆ ಅಂತ ಅದಕ್ಕೂ ಗೊತ್ತು.
ಇದು ಬೇರೆ ಕಡೆ ಹೋಗಲ್ವಾ?
ಬೇರೆ ಕಡೆ ಹೋಗಲ್ಲ ಸರ್. ಬೇರೆ ಬೇರೆ ಈಗ ನಾವು ಕೈ ಎಳ್ಕೊಂಡು ಹೋದ್ರೆ ಬಂದೇ ಬಂದ್ಬಿಡುತ್ತೆ.
ಈಗ ಎಳ್ಕೊಂಡೋದ್ರೆ ಹೋಗಲ್ವಾ?
ಬೇರೆಯವ್ರ ಮನೆ ಹತ್ರ ಹೋಗಿರಲ್ಲ ಸರ್ ಇದು.
ಬಂದ್ಬಿಡುತ್ತೆ.
ಇಲ್ಲ ಇಲ್ಲಿ ಇವಾಗ ಇಲ್ಲಿಂದ ಪಕ್ಕಕ್ಕೆ ಹೋಗಲ್ಲ ಇವಾಗ
ಎಷ್ಟಿದು? ಒಂದು 4 ಅಡಿ ಬರುತ್ತಾ?
ಸರ್. ಏನ್ ನಾಲ್ಕು ಕಡೆ ಸರ್, ಇನ್ನೂ ಮೇಲೆ ಬರುತ್ತೆ ಸರ್, ಮೇಲೆ ಬರುತ್ತೆ ಸರ್.
4.5 ಅಡಿ ಬರುತ್ತಾ?
ನಿಮ್ಮ ಮಮ್ಮಿ ಫೋನ್ ಇಸ್ಕೊಂಡ್ ಬರೋಕಲ್ಲ ನೀವು.
ಸೊ ಇಷ್ಟೊತ್ತು ನಮ್ಮ ಜೊತೆ ನಿಮ್ಮ ಕಸಬು ಬಗ್ಗೆ ಬಹಳ ಸೊಗಸಾಗಿ ಮಾತಾಡಿದ್ರಿ.
ಹೌದು ಸರ್,
ಸೊ ಒಟ್ಟಾರೆ ನೀವ್ ಹೇಳೋ ಪ್ರಕಾರ ನಾವು ಹೋದ್ರೂ ಕೂಡ ನಾವು ಬೇರೆ ಕಡೆ ಉದ್ಯೋಗಕ್ಕೆ ಹೋಗಿಲ್ಲ. ಸೊ ಸಾಲ ಮಾಡ್ದೇನೆ ನಾವು ಬೆಳಿಬೇಕು ಅನ್ನೋ ಒಂದು ಮಾರ್ಗದಿಂದ ಇವತ್ತು ನಾವು ಒಂದರಿಂದ ಇವತ್ತು 50 ಮೇಕೆವರೆಗೂ ಬಂದಿದ್ದೀವಿ.
ಹೌದು ಸರ್, ಹೌದು ಸರ್,
ಸೊ ಒಟ್ಟಾರೆ ಇದೇ ನಮ್ದು ಒಂದು ಕಸಬು ಅಂತ ಹೇಳಿದಿರ. ಸೊ ಪರವಾಗಿಲ್ಲ, ನಿಮ್ ನೋಡಿ ಸುಮಾರು ಜನ ಒಂದು ಮಾದರಿ ಆಗ್ಬೇಕು.
ಹೌದು ಸರ್,
ಒಟ್ಟಾರೆ ಇವತ್ತು ರೈತರು ನಾನಾ ರೀತಿಯ ಬೆಳೆಗಳಲ್ಲಿ ಕೂಡ ಇವತ್ತು ನಷ್ಟ ಆಗಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಾ, ಸಮಾಜದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ.
ಹೌದು ಸರ್, ಹೌದು ಸರ್,
ಆದ್ರೆ ಇವತ್ತು ನೀವು ಇಷ್ಟೆಲ್ಲ ವ್ಯಾಲಂಟರಿ ಆಗಿ ಸ್ವಂತ ಖರ್ಚಿಂದ ಸೊ ಕೈಯಾರ ಒಂದು ಕಸಬನ್ನು ಮಾಡಿದ್ದೀರಾ.
ಹೌದು ಸರ್, ಹೌದು ಸರ್,
ಸೊ ಒಟ್ಟಾರೆ ಇದೊಂದು ನಮ್ಮ ರಾಜ್ಯದ ರೈತ ಕುಟುಂಬಕ್ಕೆ ಒಂದು ಗೌರವ ಅಂತ ಕೂಡ ಹೇಳ್ಬೋದು.
ಹೌದು ಸರ್.
ನಮ್ಮ ಜೊತೆಯಲ್ಲಿ ಒಂದಷ್ಟು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ನಮ್ಮ ಐಡಿಯಾ ನ್ಯೂಸ್ ಕಡೆಯಿಂದ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮ್ಯಾನ್ ರಾಮ್ ಚರಣ್ ಜೊತೆ idea Manju, idea news, Srinivaspur.